ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೆ ಇವತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಬಿಗಡಾಯಿಸಿದ ಪರಿಸ್ಥಿತಿಯ ಬಗ್ಗೆ ಇವತ್ತು ಚರ್ಚೆಯನ್ನ ಮಾಡ್ತೇನೆ. ಮತ್ತೆ ಎಲ್ರಿಗೂ ನಿಮಗೆ ಗೊತ್ತಿರುವ ಹಾಗೆ ಇದೀಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆಯುತ್ತಾ, ಯುದ್ಧ ನಡೆಯುವಂತ ಸ್ಥಿತಿ ಇದೆಯಾ? ಯುದ್ಧ ನಡೆದ್ರೆ ಕತೆ ಏನು, ಗತಿ ಏನು? ಇದೇ ಪ್ರಶ್ನೆ. ಯಾಕೆ ಅಂತಂದ್ರೆ ನಿನ್ನೆ ಭಾರತದ ದಾಳಿಯ ಬಳಿಕ ಉಗ್ರರ ಅಡಗುತಾಣಗಳಿಗೆ ನೆಲೆಗಳ ಮೇಲೆ ದಾಳಿ ನಡೆಸಿದ ಬಳಿಕ ಪಾಕಿಸ್ತಾನ ಪ್ರತೀಕಾರ ತೆಗೆದುಕೊಳ್ಳುತ್ತಾ, ಆ ಪ್ರತೀಕಾರ ಯುದ್ಧದ ಸ್ವರೂಪವನ್ನ ಪಡೆಯುತ್ತಾ ಅನ್ನೋದೇ ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ. ಹಾಗಾದ್ರೆ ಯುದ್ಧ ನಡೆಯುತ್ತಾ ಅನ್ನೋದರ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಆಗ್ಲೇ ಹೇಳಿದ ಯುದ್ಧ ನಡೆಯುತ್ತಾ ಅನ್ನುವ ಪ್ರಮುಖವಾದ ಮಾತನ್ನ ಇವತ್ತು ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಪಣ ತೊಟ್ಟಿದ್ದಾರೆ. ಪಾಕಿಸ್ತಾನದ ಹಲವು ನೆಲೆಗಳ ಮೇಲೆ ಭಾರತ ನಡೆಸಿರುವ ದಾಳಿಯ ಪ್ರತೀಕಾರವನ್ನ ನಾವು ತೆಗೆದುಕೊಳ್ತೇವೆ. ಈಗ ಆಲ್ರೆಡಿ 3 ವಿಮಾನಗಳನ್ನು ಹೊಡೆದು ಉರುಳಿಸಿದ್ದೇವೆ, ಅದು ಪ್ರತೀಕಾರದ ಒಂದು ಭಾಗ. 31 ಮಂದಿಯನ್ನ ಭಾರತ ಸೇನೆ ಕೊಂದಿದೆ. ಆ ರಕ್ತಕ್ಕೆ ಪ್ರತೀಕಾರವಾಗಿ ರಕ್ತವನ್ನು ಹರಿಸುತ್ತೇವೆ ಅಂತ ಒಂದು ರೋಷದ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ. ಇದರ ಅರ್ಥ ಏನು ಅಂತಂದ್ರೆ ಪಾಕಿಸ್ತಾನ ರಿಟಾಲಿಯೇಟ್ ಮಾಡುತ್ತೆ, ಸೇಡು ತೀರಿಸಿಕೊಳ್ಳುವ ಪ್ರಯತ್ನವನ್ನ ಮಾಡುತ್ತೆ ಅನ್ನುವ ಸುಳಿವು. ಸಹಜವಾಗಿ ಆ ದೇಶದಲ್ಲಿ ನಮ್ಮ ದೇಶದ ವಿಮಾನಗಳು ಇಲ್ಲಿವರೆಗೆ ಸಾಮಾನ್ಯವಾಗಿ ಬಾರ್ಡರ್ ಗಡಿಯಲ್ಲಿ ಇಲ್ಲ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಕಾರ್ಯಾಚರಣೆಯನ್ನ ಅಗತ್ಯ ಬಿದ್ದಾಗ ಮಾಡ್ತಿದ್ವು. ಆದರೆ ಈ ಬಾರಿ ಪಾಕಿಸ್ತಾನದ ಒಳಗೆ ಹೋಗಿವೆ ಮತ್ತು ಹತ್ತತ್ರ ಲಾಹೋರ್ ಹತ್ರ ಹೋಗಿ ದಾಳಿಯನ್ನ ನಡೆಸಿವೆ. ಬಹಲ್ವಾಲ್ಪುರ್ ಅಂತ ನಾನೇನಂತೆ ಅದು ಜೈಷೆ ಮೊಹಮ್ಮದ್ ಹೆಡ್ ಕ್ವಾರ್ಟರ್, ಅದು ಲಾಹೋರ್ಗೆ ಸಮೀಪ ಇರುವಂಥದ್ದು. ಹೀಗಾಗಿ ನಾವು ಪ್ರತೀಕಾರದ ದಾಳಿಯನ್ನು ನಡೆಸ್ತೇವೆ ಮತ್ತು ಏನು ರಕ್ತವನ್ನು ಹರಿಸ್ತೇವೆ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಪಾಕಿಸ್ತಾನ ಕೊಟ್ಟಿರೋದ್ರಿಂದ ಯುದ್ಧ ಅನಿವಾರ್ಯವ ಅನ್ನುವಂತಹ ಪ್ರಶ್ನೆ ಇದ್ದೇ ಇದೆ. ಇದರ ಮಧ್ಯೆ ಇವತ್ತು ಒಂದು ಮೇಜರ್ ಡೆವಲಪ್ಮೆಂಟ್ ಆಗಿದೆ ಅನ್ನೋದನ್ನ ನಿಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ. ಅದೇನು ಅಂತಂದ್ರೆ, ಖುದ್ದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡಿದ್ದಾರೆ. ಆ ಸ್ಟೇಟ್ಮೆಂಟ್ ಅಲ್ಲಿ ಪಾಕಿಸ್ತಾನ ಭಾರತದ ಕೆಲವು ಪ್ರಮುಖ ಸ್ಥಳಗಳ ಮೇಲೆ ದೊಡ್ಡ ದಾಳಿಯನ್ನು ನಡೆಸೋದಕ್ಕೆ ನಡೆಸಿರುವ ಸಂಚನ್ನ ಭಾರತ ಸೇನೆ ವಿಫಲಗೊಳಿಸಿದೆ. ಇದು ದೇಶದ ರಕ್ಷಣಾ ಸಚಿವರ ಸ್ಟೇಟ್ಮೆಂಟ್, ಇದೇನ್ ಮಾಮೂಲಿ ಸ್ಟೇಟ್ಮೆಂಟ್ ಏನಲ್ಲ. 15 ನಗರಗಳ ಮೇಲೆ ಮಿಲಿಟರಿಗೆ ಸಂಬಂಧಿಸಿದ 15 ಕೇಂದ್ರಗಳನ್ನ ಧ್ವಂಸ ಮಾಡೋದಕ್ಕೆ, ಈ ಕೇಂದ್ರಗಳ ಮೇಲೆ ಮಿಸೈಲ್ ದಾಳಿಯನ್ನ ನಡೆಸೋದಕ್ಕೆ ಪಾಕಿಸ್ತಾನ ಪಿತೂರಿಯನ್ನ ನಡೆಸ್ತು. ಆದ್ರೆ ಅವರ ರಾಡರ್ ಅನ್ನ ಪತ್ತೆ ಹಚ್ಚಿ ಆ ಪ್ರಯತ್ನವನ್ನ ನಾವು ಆರಂಭದಲ್ಲೇ ಚಿವಿಟಿ ಹಾಕಿದ್ದೇವೆ. ನಾವು ಕೂಡ ಅದನ್ನ ಒಂದು ಪ್ರಬಲ ಪ್ರತಿಸ್ಪರ್ಧಿ, ನಾವು ಅದನ್ನ ಪ್ರಬಲವಾಗಿ ಅದನ್ನ ಹಿಮ್ಮಟ್ಟಿಸಿದ್ದೇವೆ ಅನ್ನೋ ಮಾತನ್ನ ಅವರು ಹೇಳಿದ್ದಾರೆ. ಈ 15 ನಗರಗಳ ಒಂದು ನಾರ್ದನ್ನು ಮತ್ತು ವೆಸ್ಟರ್ನ್ ಮಿಲಿಟರಿ ಸೆಂಟರ್ಗಳ ಮೇಲೆ ದಾಳಿಯನ್ನ ನಡೆಸುವಂಥದ್ದು ಮತ್ತು ಆ ನೆಲೆಗಳನ್ನ ಚಿಂದಿ ಉಡಾಯಿಸುವಂಥದ್ದು, ಅದರಲ್ಲೂ ವಿಶೇಷವಾಗಿ ಶ್ರೀನಗರ, ಪಠಾಣ್ಕೋಟ್, ಅಮೃತ್ಸರ, ಲೂಧಿಯಾನ ಹೀಗೆ ಹಲವು ಕಡೆ ಪಾಕಿಸ್ತಾನ ಡ್ರೋನ್ ಮತ್ತು ಮಿಲಿಟರಿ ಅಟ್ಯಾಕ್ ಅನ್ನ ಮಾಡೋದ್ರ ಮೂಲಕ, ಮಿಸೈಲ್ ಅಟ್ಯಾಕ್ಗಳನ್ನ ಮಾಡೋದ್ರ ಮೂಲಕ ಅವುಗಳನ್ನ ನಾಶ ಮಾಡುವ ಪ್ರಯತ್ನವನ್ನ ಭಾರತ ಇವತ್ತು ವಿಫಲಗೊಳಿಸಿದೆ. ಅಂದ್ರೆ ಇದೊಂದು ಮೇಜರ್ ಡೆವಲಪ್ಮೆಂಟ್. ಒಂದು ವೇಳೆ ಅದು ಅಟ್ಯಾಕ್ ಆಗಿತ್ತು ಅಂದ್ರೆ ಎಷ್ಟು ಸಾವು ನೋವು, ಇವೆಲ್ಲಕ್ಕಿಂತ ಹೆಚ್ಚಾಗಿ ಭಾರತದ ಪ್ರತಿಷ್ಠೆಗೆ ಎಷ್ಟು ಪೆಟ್ಟು ಬಿದ್ದಿರೋದು ಅನ್ನೋದು ಕೂಡ ಮುಖ್ಯ. ಅಂದ್ರೆ ಇದನ್ನ ಲೆಕ್ಕ ಹಾಕಿದ್ರೆ ಪಾಕಿಸ್ತಾನ ಇದೀಗ ಭಾರತದ ಮೇಲೆ ದಾಳಿ ನಡೆಸೋದಕ್ಕೆ ಸಂಚನ್ನ ರೂಪಿಸಿದೆ, ಕಾಯ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಏನ್ ಬೇಕಿದ್ರೂ ಆಗಬಹುದು ಅನ್ನುವಂಥ ಪರಿಸ್ಥಿತಿ ಇದೆ. ಅಂದ್ರೆ ಸದ್ಯಕ್ಕಂತೂ ಆಯ್ತು, ಅವರು ಕೇವಲ ಉಗ್ರರ ನೆಲೆಯ ಮೇಲೆ ಮಾಡಿದ್ದಾರೆ, ನಾವು ಕೂಡ ಒಂದು 4 ವಿಮಾನ ಒಡೆದು ಉಳಿಸಿದೀವಿ ಆಯ್ತು ಅನ್ನುವ ಮನಸ್ಥಿತಿ ಪಾಕಿಸ್ತಾನದಲ್ಲಿ ಇಲ್ಲ. ಸೇಡಿಗಾಗಿ ಅದು ಕಾಯ್ತಾ ಇದೆ. ಹಾಗಾದ್ರೆ ಪಾಕಿಸ್ತಾನದ ಆಂತರಿಕ ಪರಿಸ್ಥಿತಿ ಏನಿದೆ, ಈ ಯುದ್ಧಕ್ಕೆ ಸಪೋರ್ಟ್ ಮಾಡುತ್ತಾ? ನೀವು ಒಂದು ಅಬ್ಸರ್ವ್ ಮಾಡಿ, ಈ ಯುದ್ಧದ ಉನ್ಮಾದ ಈ ಹಿಂದೆ ಪಾಕಿಸ್ತಾನ ಏನ್ ಪ್ರದರ್ಶನ ಮಾಡ್ತಿತ್ತು, ಅಲ್ಲಿಯ ಜನ ಭಾರತದ ವಿರುದ್ಧ ಹೇಗೆ ವಿಷವನ್ನ ಉಗುಳ್ತಿದ್ರು, ಯುದ್ಧ ಬೇಕು ಅಂತ ಹೇಳ್ತಾ ಇದ್ರು. ಆ ಉನ್ಮಾದ ಪಾಕಿಸ್ತಾನದಲ್ಲಿ ಈ ಬಾರಿ ಇಲ್ಲ. ಇದನ್ನ ನ್ಯೂಟ್ರಲ್ ಆಗಿರುವಂತಹ ಮೀಡಿಯಾ ಇದನ್ನ ಗುರುತಿಸಿದೆ. ಭಾರತದ ವಿರುದ್ಧ ಜನಸಾಮಾನ್ಯರ ಮಟ್ಟದಲ್ಲಿ ದೊಡ್ಡ ದ್ವೇಷ ಈ ಬಾರಿ ಎದ್ದು ಕಾಣ್ತಾ ಇಲ್ಲ. ಯಾಕೆ ಅಂತಂದ್ರೆ ಪಾಕಿಸ್ತಾನದ ಜನಪ್ರಿಯ ಪ್ರಸಿದ್ಧ ನಾಯಕ ಇಮ್ರಾನ್ ಖಾನ್ ಜೈಲಲ್ಲಿದ್ದಾರೆ. ಅವರು ಅಧಿಕಾರದಲ್ಲಿ ಇರಬೇಕಿತ್ತು, ಆದ್ರೆ ವಾಮ ಮಾರ್ಗದಲ್ಲಿ ಸೇನೆ ಅವರನ್ನ ಜೈಲಲ್ಲಿಟ್ಟು ಶಹಬಾಜ್ ಶರೀಫ್ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡಿ ಪರೋಕ್ಷವಾಗಿ ಸೇನೆ ಪಾಕಿಸ್ತಾನವನ್ನು ಆಳ್ತಿದೆ. ಅಂದ್ರೆ ಚುನಾಯಿತ ವ್ಯಕ್ತಿಯನ್ನ, ಜನರಿಂದ ಡೆಮೊಕ್ರೆಟಿಕ್ ಆಗಿ ಪ್ರಜಾಸತ್ತಾತ್ಮಕವಾಗಿ ಚುನಾಯಿತವಾದಂತಹ ವ್ಯಕ್ತಿಯನ್ನ ಜೈಲಿನಲ್ಲಿಡಲಾಗಿದೆ. ಇದಕ್ಕೆ ಸೇನೆ ಕಾರಣ. ಪಾಕಿಸ್ತಾನದ ಪರಿಸ್ಥಿತಿಯನ್ನ, ಆಂತರಿಕ ಪರಿಸ್ಥಿತಿಯನ್ನ ಅಲ್ಲಿಯ ಸೇನೆ ಬಿಗಡಾಯಿಸ್ತಾ ಇದೆ ಅನ್ನೋದು ಅಲ್ಲಿಯ ಜನರ ಅಭಿಪ್ರಾಯ ಆಗಿದೆ. ಹೀಗಾಗಿ ಅಲ್ಲಿಯ ಜನ ಸೇನೆಯ ಬಗ್ಗೆಯೂ ಆಕ್ರೋಶಗೊಂಡಿದ್ದಾರೆ. ಈಗ ಕಾರ್ಯಾಚರಣೆ ನಡೆಸ್ತಿರುವಂಥದ್ದು ಮತ್ತು ಪ್ರತಿ ಹಂತದಲ್ಲೂ ಕೂಡ ತೀರ್ಮಾನಗಳನ್ನ ತೆಗೆದುಕೊಳ್ಳುವಂಥದ್ದು ಸೇನೆಯೇ. ಉಗ್ರರ ಜೊತೆ ಸಂಪರ್ಕವನ್ನು ಇಟ್ಟುಕೊಂಡು ಉಗ್ರರನ್ನ ಬಳಸಿಕೊಂಡು ದಾಳಿ ನಡೆಸೋದಕ್ಕೆ ತಂತ್ರಗಾರಿಕೆಯನ್ನ ರೂಪಿಸುತ್ತಿರುವುದು ಸೇನೆಯೇ. ISI ಮೂಲಕ ಮಾಹಿತಿಯನ್ನ ಸಂಗ್ರಹಿಸಿ ಆಕ್ಷನ್ ಪ್ಲಾನ್ ಕಾರ್ಯ ಯೋಜನೆಯನ್ನು ರೂಪಿಸುತ್ತಿರುವುದು ಕೂಡ ಸೇನೆಯೇ. ಹೀಗಾಗಿ ಎಲ್ಲೆಲ್ಲೂ ಕೂಡ ದೇಶವನ್ನು ಸೇನೆ ಆವರಿಸುತ್ತಿರುವಂತಹ ಸಂದರ್ಭದಲ್ಲಿ ಇದು ಪಾಕಿಸ್ತಾನಕ್ಕೆ ಇದು ಧಕ್ಕೆ ತರುತ್ತೆ ಅಂತ ಅಲ್ಲಿಯ ಜನ ಆಕ್ರೋಶಗೊಂಡಿದ್ದಾರೆ. ಹೀಗಾಗಿ ಇದು ಪಾಕಿಸ್ತಾನದ ಆಂತರಿಕ ಸ್ಥಿತಿ. ಹೀಗಾಗಿ ಇದೀಗ ಸೇನೆ ತನ್ನ ಕಾರ್ಯಾಚರಣೆಯ ಮೂಲಕ ಅಲ್ಲಿಯ ಜನರ ಮನಸ್ಸನ್ನ ಗೆಲ್ಲುವಂತಹ ಪರಿಸ್ಥಿತಿನೂ ಇದೆ. ಮತ್ತೊಂದು ಕಡೆ ಈ ಮುಖನೂ ಇದೆ. ಹಾಗಾದ್ರೆ ಜನರಿಗೆ ಖುಷಿ ಮಾಡೋದು ಹೇಗೆ? ಭಾರತದ ಮೇಲೆ ದಾಳಿಯನ್ನ ನಡೆಸಿ ಪಾಕಿಸ್ತಾನದ ಜನರನ್ನ ಪರವಾಗಿಲ್ಲ ಸೇನೆ ಅನ್ನುವಂತಹ ಒಂದು ಅಭಿಪ್ರಾಯ ಮೂಡಿಸುವಂತಹ ಯತ್ನ. ಹೀಗಾಗಿ ಪಾಕಿಸ್ತಾನದ ಒಳಗೆ ಎಲ್ಲವೂ ಸಲೀಸಿದೆ ಅಂತ ನಾವು ತಿಳಿಬೇಕಾಗಿಲ್ಲ. ಪಾಕಿಸ್ತಾನದಲ್ಲಿ $1 300 ರೂಪಾಯಿ. ರಸ್ತೆಯ ಬದಿಗಳಲ್ಲಿ ಬಂದೂಕನ್ನ ಮಾರುವಂತಹ ದೇಶ ಅದು ಒಂದು ದೇಶನ. ಶೇರ್ಗಳಿಲ್ಲ, ಯಾವುದೋ 5 ಲಕ್ಷ ಕೋಟಿ ಅಂತಿದೆ ಭಾರತದಲ್ಲಿ ಒಂದು ಕಂಪನಿ. ಹೀಗಾಗಿ ಇದು ಪಾಕಿಸ್ತಾನದ ಒಂದು ಪ್ರಯತ್ನ. ಆದರೆ ಮತ್ತೊಂದು ಕಡೆ ಭಾರತ ಚೀನಾದತ್ತ ನೋಡ್ತಿದೆ. ಪಾಕಿಸ್ತಾನದ ಕಟ್ಟ ಬೆಂಬಲಿಗ ಚೀನಾ, ಅವರಿಗೆ ಶಸ್ತ್ರಾಸ್ತ್ರಗಳನ್ನ ಸರಬರಾಜು ಮಾಡುತ್ತಿರುವುದು ಚೀನಾ. ಹೀಗಾಗಿ ಪಾಕಿಸ್ತಾನದತ್ತ ಬಲಶಾಲಿಯಾದ ಶಸ್ತ್ರಾಸ್ತ್ರಗಳಿದ್ರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ಚೀನಾ. ಆದ್ದರಿಂದ ಪಾಕಿಸ್ತಾನ ಬಳಸುವ ಶಸ್ತ್ರಗಳ ಬಗ್ಗೆ ವಿಶೇಷ ಕಟ್ಟೆಚ್ಚರದಿಂದ ಭಾರತ ಅದನ್ನ ನೋಡ್ತಾ ಇದೆ. ಜೊತೆಗೆ ಚೀನಾ ಬೆಂಬಲ ಪಾಕಿಸ್ತಾನಕ್ಕೆ ಯಾವ ಹಂತಕ್ಕೆ ಇರುತ್ತದೆ, ಯುದ್ಧ ನಡೆದರೂ ಕೂಡ ಪಾಕಿಸ್ತಾನದ ಬೆಂಬಲಕ್ಕೆ ದೊಡ್ಡ ಮಟ್ಟದಲ್ಲಿ ಚೀನಾ ನಿಲ್ಲುತ್ತಾ ಅನ್ನೋದು ಭಾರತದ ಒಂದು ಲೆಕ್ಕಾಚಾರ. ಭಾರತ ಅದನ್ನ ತೀಕ್ಷ್ಣವಾಗಿ ಗಮನಿಸುತ್ತಿರುವಂಥದ್ದು. ಯುದ್ಧದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದಕ್ಕೋಸ್ಕರವೇ ಆಧುನಿಕ ಶಸ್ತ್ರಾಸ್ತ್ರಗಳನ್ನ, ಆಧುನಿಕ ಯುದ್ಧೋಪಕರಣಗಳನ್ನ ಭಾರತ ಸಜ್ಜುಪಡಿಸಿಟ್ಕೊಂಡಿದೆ. ಚೀನಾದ ಕೆಲವು ಆಧುನಿಕ ತಂತ್ರಜ್ಞಾನದ ವಿಮಾನಗಳು, ಶಸ್ತ್ರಾಸ್ತ್ರಗಳು ಪಾಕಿಸ್ತಾನಕ್ಕೆ ಸರಬರಾಜಾಗಿರುವ ಹಿನ್ನೆಲೆಯಲ್ಲೇ ರಫೇಲ್ ಸೇರಿದಂತೆ ಮತ್ತಿತರೆ ಆಧುನಿಕ ಶಸ್ತ್ರಾಸ್ತ್ರಗಳನ್ನ ಭಾರತವು ಕೂಡ ತರಿಸಿಕೊಂಡಿದೆ. ಇದು ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದ್ರೆ ಇದು ಪ್ರಭಾವ ಬೀರುವಂತಹ ವಿಚಾರ. ಇದು ಸದ್ಯದ ಪರಿಸ್ಥಿತಿ. ಇವತ್ತು ಆಲ್ ಪಾರ್ಟಿ ಮೀಟಿಂಗ್ ನಡೀತು, ಸರ್ವಪಕ್ಷದ ಸಭೆ. ಪ್ರೈಮ್ ಮಿನಿಸ್ಟರ್ ಬರಲಿಲ್ಲ. ರಾಜನಾಥ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೀತು. ಎಲ್ಲರೂ ಕೂಡ ಸರ್ಕಾರದ ಪರವಾಗಿ ಬೆಂಬಲವನ್ನು ಕೊಟ್ಟರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸರ್ಕಾರ ಕೈಗೊಳ್ಳುವ ಎಲ್ಲ ತೀರ್ಮಾನಕ್ಕೆ ನಾವು ಬದ್ಧ ಅನ್ನುವಂತಹ ಮಾತನ್ನ Congress ನಾಯಕರಾದಂತಹ Rahul Gandhi ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಅದನ್ನ ಹೇಳೋದ್ರ ಮೂಲಕ ಒಂದು ಸಂದಿಗ್ಧ ಸಂದರ್ಭದಲ್ಲಿ ತೋರಬೇಕಾದಂತಹ ರಾಜಕೀಯ ಬಿಕ್ಕಟ್ಟಿಗೆ ಒಂದು ಒಗ್ಗಟ್ಟನ್ನ ಈ ಒಂದು ರಾಜಕೀಯ ಪಕ್ಷಗಳು ತೋರಿವೆ. ಇಂತಹ ಒಗ್ಗಟ್ಟು ಪಾಕಿಸ್ತಾನದಲ್ಲಿ ಸದ್ಯಕ್ಕೆ ಕಾಣ್ತಾ ಇಲ್ಲ. ಇದು ಸದ್ಯಕ್ಕೆ ಯುದ್ಧದ ಮಾತಾಡುತ್ತಿರುವ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕಂಡು ಬಂದಂತಹ ಒಂದು ದೃಶ್ಯ ಇದು. ಪಾಕಿಸ್ತಾನದ ಮುಂದಿನ ತೀರ್ಮಾನ ಹೇಗಿರುತ್ತೆ ಮತ್ತು ಯಾವ್ಯಾವುದಾದ್ರು ದೇಶಗಳು ಮಧ್ಯಪ್ರವೇಶ ಮಾಡಿ ಶಾಂತಿ ಸಂಧಾನ ಮೂಡಿಸುವಲ್ಲಿ ಅಥವಾ ಕದನ ವಿರಾಮ ಘೋಷಿಸುವಲ್ಲಿ ಯಶಸ್ವಿ ಆಗ್ತಾರಾ ಅನ್ನೋದ್ರ ಮೇಲೆ ಮುಂದಿನ ತೀರ್ಮಾನಗಳು ಡಿಪೆಂಡ್ ಆಗಿವೆ. ಸದ್ಯಕ್ಕೆ ಇಷ್ಟಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.